ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿಯ ನಿಜ ರೂಪ ನೋಡಿ ದೃಷ್ಟಿ ಅಂತಾನೆ ಸೈಲೆಂಟ್. ನೀನು ಬಾ ಒಳಗೆ ಅಂತ ಅವನ ಕೈ ಹಿಡ್ಕೊಂಡು ದೃಷ್ಟಿ ಒಳಗಡೆ ಕರ್ಕೊಂಡು ಬಂದು ಡೋರ್ನ ಕ್ಲೋಸ್ ಮಾಡಿ ಬಾ ಅಂತ ಸೋಫಾದಲ್ಲಿ ಕೂರಿಸ್ತಾಳೆ. ನೀನು ಯಾರು ದೃಷ್ಟಿ, ಅವಳಿ ತಂಗಿನ ಅಂತಾನೆ ಸೈಲೆಂಟ್. ಸುಮ್ಮನಿರಣ್ಣ, ನಾನೇ ನಿನ್ನ ತಂಗಿ ದೃಷ್ಟಿ ಅಂತಾಳೆ ದೃಷ್ಟಿ. ಆಗ ಸೈಲೆಂಟ್ ಕೈನಲ್ಲಿರೋ ಮಲ್ಲಿಗೆ ಹೂವು ಕೆಳಗಡೆ ಬೀಳುತ್ತೆ. ಏನು ಮಾತಾಡ್ತಿದ್ಯಾ ನೀನು, ನನ್ನ ತಂಗಿ ದೃಷ್ಟಿ ಅಲ್ಲ, ಅವಳ ಥರ ಇದೆಯಾ ಅಷ್ಟೇ ಅಂತಾನೆ ಸೈಲೆಂಟ್. ಸುಮ್ಮನಿರಣ್ಣ, ನಾನೇ ದೃಷ್ಟಿ, ಇದೇ ನನ್ನ ಅಸಲಿ ರೂಪ. ನನ್ನ ಅಸಲಿ ರೂಪನ ಬಚ್ಚಿಟ್ಟು ಮುಖಕ್ಕೆ ಕಪ್ಪು ಬಣ್ಣ ಹಚ್ಕೊಂಡು ಬದುಕ್ತಿದ್ದೀನಿ ಅಂತಾಳೆ ದೃಷ್ಟಿ. ಕಪ್ಪು ಬಣ್ಣನ ಹಳೆ ಇನ್ಸಿಡೆಂಟ್ನ ನೆನಪು ಮಾಡಿಕೊಂಡು ಅದು ನಿನ್ನ ಮುಖಕ್ಕೆ ಹಚ್ಚಿದ ಬಣ್ಣನ ಅಂದರೆ ನೀನು ಇಷ್ಟು ಸುಂದರವಾಗಿದ್ಕೊಂಡು ಕಪ್ಪು ಬಣ್ಣ ಹಚ್ತಾ ಇದ್ದ, ನಾನು ನಂಬಲ್ಲ ಅಂತ ಕೂಗ್ತಾನೆ ಸೈಲೆಂಟ್. ಸುಮ್ಮನಿರಣ್ಣ ಅಂತ ಅವ್ನ ಕಾಲನ್ನು ಹಿಡ್ಕೊಂಡು, ಸುಮ್ಮನಿರಣ್ಣ ನಿನಗೆ ದಮ್ಮಯ್ಯ ಕಿರ್ಚಬೇಡ, ಹೌದು ನನ್ನ ಮುಖಕ್ಕೆ ಮಸಿ ಹಚ್ಕೊಂಡು ಬದುಕ್ತಿದ್ದೀನಿ ಅಂತಾಳೆ ದೃಷ್ಟಿ. ಮೋಸ ಮೋಸ ದೃಷ್ಟಿ, ನೀನು ಮತ್ತೆ ಮೋಸ ಮಾಡಿಬಿಟ್ಟೆ ಅಂತ ಸೈಲೆಂಟ್ ಹೋಗುವಾಗ, ಸುಮ್ಮನಿರಣ್ಣ ನಾನು ಮೋಸ ಮಾಡಿಲ್ಲ, ಎಲ್ಲದಕ್ಕೂ ಕಾರಣ ಇದೆ, ನಾನೆಲ್ಲ ಹೇಳ್ತೀನಿ ಅಂತಾಳೆ ದೃಷ್ಟಿ. ಇಲ್ಲ, ನಾನು ನಿನ್ನ ಮಾತು ಕೇಳಲ್ಲ, ನೀನು ಇಷ್ಟು ಸುಂದರವಾಗಿದ್ಕೊಂಡು ನಿನ್ನ ಮುಖಕ್ಕೆ ಮಸಿ ಬಳ್ಕೊಂಡು ನಮ್ಮನ್ನೆಲ್ಲ ಇಷ್ಟು ದಿನ ಕತ್ಲಲ್ಲಿ ಇಟ್ಟಿದ್ಯಾ, ನನಗೆ ಸತ್ಯ ಹೇಳಿಲ್ಲ ಬಿಡು, ಆದರೆ ನೀನು ದೇವರು ಅಂತ ಪೂಜಿಸ್ತೀಯಲ್ಲ ನಿನ್ನ ಗಂಡ ದತ್ತಾಬಾಯಿ ಅವರಿಗಾದರೂ ನಿಜ ಹೇಳ್ಬೋದಿತ್ತಲ್ವಾ, ಅವರಿಂದಾದರೂ ಸತ್ಯನ ಮುಚ್ಚಿಟ್ಟಿದ್ಯಾ ಯಾಕೆ, ಇನ್ನೇನು ಅನ್ಯಾಯ ಮಾಡಬೇಕು ಅಂತ ಈ ರಹಸ್ಯನ ಮುಚ್ಚಿಡ್ತಿದ್ಯಾ? ದತ್ತಾಬಾಯಿ ಏನು ಬೇಕಿದ್ರೂ ಸಹಿಸ್ಕೋತಾರೆ, ಆದರೆ ಸುಳ್ಳು ಮೋಸ ಕಪಟನಲ್ಲ. ಇಷ್ಟಾದ್ಮೇಲೂ ನಿನಗದು ಅರ್ಥ ಆಗಿಲ್ವಾ? ನೀನು ಇಂಪ ನನ್ನ ವಿಷಯ ಮುಚ್ಚಿಟ್ಟೆ ಅಂತ ತಾನೇ ನೀನು ಇಷ್ಟು ನರಕನ ಅನುಭವಿಸ್ತಾ ಇರೋದು. ಈಗ ಇದನ್ನು ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡ್ತಿದ್ಯಾ ಅಲ್ಲ, ಅಪರಾಧನೇ ಮಾಡಿಬಿಟ್ಟಿದ್ಯಾ ಅಂತಾನೆ ಸೈಲೆಂಟ್. ಕಿರ್ಚಬೇಡ ಸುಮ್ಮನಿರಣ್ಣ, ನಾನು ಎಲ್ಲರಿಂದನೂ ಸತ್ಯ ಮುಚ್ಚಿಟ್ಟಿದ್ದೀನಿ ಯಾಕೆ ಅಂತ ಸ್ವಲ್ಪ ಸಮಾಧಾನವಾಗಿ ಕೇಳು ಅಂತಾಳೆ ದೃಷ್ಟಿ. ಕೇಳೋ ಅವಶ್ಯಕತೆ ನನಗಿಲ್ಲ, ದತ್ತಾಬಾಯೇ ಸರಿ, ನೀನೇ ತಪ್ಪು, ನೀನೆಲ್ಲರಿಗೂ ಮೋಸ ಮಾಡ್ತಿದ್ಯಾ ಅಂತಾನೆ ಸೈಲೆಂಟ್. ಇಲ್ಲಿ ನಾನು ಅವರಿಗೆ ಮೋಸ ಮಾಡ್ತಿಲ್ಲ ಅಂತಾಳೆ ದೃಷ್ಟಿ. ಮೋಸ ಮಾಡ್ತಿದ್ಯಾ? ಮದುವೆ ವಿಚಾರದಲ್ಲಿ ನೀನು ಮೋಸ ಮಾಡಿದ್ಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಬಣ್ಣದ ವಿಚಾರದಲ್ಲಿ ನೀನು ಮೋಸ ಮಾಡಿದ್ಯಾ. ನೀನು ಈ ಮೋಸದಲ್ಲಿ ನಾನು ಪಾಲುದಾರನಾಗೋಕೆ ನನಗೆ ಇಷ್ಟ ಇಲ್ಲ, ನಾನು ಈಗಲೇ ದತ್ತಾಬಾಯಿಗೆಲ್ಲ ವಿಚಾರನೂ ಹೇಳ್ತೀನಿ ಅಂತ ಸೈಲೆಂಟ್ ಹೋಗುವಾಗ ದೃಷ್ಟಿ ಅವನಿಗೆ ಅಡ್ಡ ಹಾಕಿ, ಸುಮ್ಮನಿರಣ್ಣ ಬೇಡ ಅಂತ ಕೈ ಮುಗಿದು 5 ನಿಮಿಷ ಸಮಯ ಕೊಡು, ಎಲ್ಲದನ್ನು ವಿವರಿಸ್ತೀನಿ ಅಂತಾಳೆ ದೃಷ್ಟಿ. ನಿನ್ನಿಂದಾಗಿ ದತ್ತಾಬಾಯಿ ಜೀವನ ಹಾಳಾಗ್ತಿದೆ, ದಾರಿ ಬಿಡು ದತ್ತಾಬಾಯಿ. ದೃಷ್ಟಿ ನಾವು ಅಂದ್ಕೊಂಡಂಗೆ ಕಪ್ಪು ಬಣ್ಣ ಅಲ್ಲ ಬಿಳಿ ಬಣ್ಣ ಅಂತ ಕೂಗ್ತಾ ಹೋಗಬೇಕು ಅನ್ನುವಾಗ ದೃಷ್ಟಿ ಮತ್ತೆ ತಡೆದು, ಸುಮ್ಮನಿರಣ್ಣ, ನೀನು ಈ ಒಂದು ನಿಮಿಷದ ಆವೇಶಕ್ಕೆ ನನ್ನ ಜೀವನನೇ ಹಾಳಾಗುತ್ತೆ, ತಂಗಿ ಬದುಕನ್ನು ಹಾಳು ಮಾಡಿ ನೀನೇ ಕತ್ಲು ಮಾಡಿದಂಗಾಗತ್ತೆ, ನಾನು ಮಾತಾಡೋಕೆ ಒಂದು ಅವಕಾಶ ಕೊಡು ಅಂತಾಳೆ ದೃಷ್ಟಿ. ಕೇಳಿದರೆ ಅದಕ್ಕೆ ಇನ್ನೊಂದು ಕತೆ ಕಟ್ತೀಯಾ, ಅದಕ್ಕೆ ಇನ್ಯಾವ ರೂಪ ಇರುತ್ತೋ ಯಾರಿಗೆ ಗೊತ್ತು, ನಾನು ನಿನ್ನ ನಂಬಲ್ಲ, ನನಗೆ ದಾರಿ ಬಿಡು, ನಾನು ಇವತ್ತು ದತ್ತಾಬಾಯಿಗೆ ಹೇಳಲೇಬೇಕು ಅಂತ ದೃಷ್ಟಿನ ತಳ್ಳಿ ಸೈಲೆಂಟ್ ಅಲ್ಲಿಂದ ಬರ್ತಾನೆ. ದೃಷ್ಟಿ ಎಷ್ಟೇ ಕೂಗಿದ್ರೂ ಕೇಳಲ್ಲ. ದೃಷ್ಟಿ ಅಲ್ಲೇ ಕೂತ್ಕೊಂಡು ಅಳ್ತಾಳೆ. ಈಚೆ ಸೀಮಾನ ನೋಡಿ ಶರು ಕಾರನ್ನ ನಿಲ್ಲಿಸು, ರಿವರ್ಸ್ ಹೋಗು ಸ್ವಲ್ಪ ಅಂತ ಕಾರಿಂದ ಇಳಿದು ಸೀಮಾನ್ ಹತ್ರನೇ ಬರ್ತಾಳೆ. ರಾಜ ಇದನ್ನೆಲ್ಲ ಅಡ್ಡ ನಿಂತ್ಕೊಂಡು ನೋಡ್ತಾ, ಚಿಕ್ಕಮ್ಮವ್ರು ಬಂದರು ಏನು ಮಾಡೋದು ಇದು, ಅಕ್ಕ ಈಗ ಏನು ಮಾಡ್ತಾಳೆ ನೋಡೋಣ ಅಂತ ಅಡ್ಡ ನಿಂತ್ಕೋತಾನೆ. ಶರು ಸೀಮಾ ಹಿಂದಿನಿಂದ, ಏಯ್ ಯಾರು ನೀನು, ಇಲ್ಲೇನು ಮಾಡ್ತಿದ್ಯಾ, ಮಾತಾಡೋಕೆ ಬರಲ್ವಾ, ಯಾರು ನೀನು ಅಂತ ಅವಳನ್ನು ತಿರುಗಿಸಿ ಮುಖ ನೋಡಿ ಶಾಕ್ ಆಗ್ತಾಳೆ. ಸೀಮಾ ನೀನಾ ಅಂತ ಹಿಂದೆ ಹಿಂದೆ ಹೋಗ್ತಾಳೆ ಶರು. ಸೀಮಾ ಅಲ್ಲಿಂದ ಹೋಗಬೇಕು ಅನ್ನುವಾಗ ಅವಳ ಕೈನ ಇಟ್ಕೊಂಡು, ಸೀಮಾ ಇಷ್ಟು ದಿನ ಎಲ್ಲಿದ್ದೆ ನೀನು, ಈಗ ದಿಢೀರಂತ ಯಾಕೆ ಪ್ರತ್ಯಕ್ಷ ಆಗಿದ್ಯಾ, ನೀನು ದತ್ತ ನಿನ್ನ ನೋಡಿದ್ನಾ, ಯಾಕೆ ಭಯ ಪಡ್ತಿದ್ಯಾ ಸೀಮಾ, ಏನಾಯಿತು ಅಂತಾಳೆ ಶರು. ಚಿಕ್ಕಮ್ಮನವರು ರೂಪಕ್ಕನ ಜೊತೆ ಏನೋ ಮಾತಾಡ್ತಿದ್ದಾರೆ, ರೂಪಕ್ಕ ಚಿಕ್ಕಮ್ಮವರಿಗೆ ಮೊದಲಿಂದನೂ ಪರಿಚಯನ, ಪರಿಚಯ ಇರೋ ಹಾಗೆ ಮಾತಾಡ್ತಿದ್ದಾರೆ ಅಂತಾನೆ ರಾಜ.
ಮಾತಾಡು ಅಂತ ಹೇಳ್ತಿಲ್ವಾ ನಿನ್ನ ಕೇಳ್ತಿರೋದು ಅಂತಾಳೆ ಶರು. ಈಚೆ ದೃಷ್ಟಿ ಓಡಿ ಬಂದು ಸುಮ್ಮನಿರಣ್ಣ, ಇಷ್ಟೊತ್ತಿಗೆ ಸಾಹುಕಾರರಿಗೆ ಎಲ್ಲ ಹೇಳಿಬಿಟ್ಟಿರ್ತಾನೆ. ಅವರು ಅದನ್ನು ಹೇಗೆ ಸ್ವೀಕರಿಸ್ತಾರೋ ಗೊತ್ತಿಲ್ಲ. ಅವರಿಗೆ ನನ್ನ ಮೇಲಿನ ಅಪನಂಬಿಕೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ನನ್ನನ್ನಾದರೂ ಮನೆಯಿಂದ ಆಚೆ ಹಾಕಿದರೆ ಏನಪ್ಪಾ ಮಾಡೋದು ಅಂತ ಬರುವಾಗ ಸೈಲೆಂಟ್ ಅಲ್ಲೇ ನಿಂತಿರ್ತಾನೆ. ದೃಷ್ಟಿ ಓಡಿ ಬಂದು ಸುಮ್ಮನಿರಣ್ಣ, ಸಾಹುಕಾರರಿಗೆ ಅಂತಾಳೆ. ಇನ್ನೂ ಹೇಳಲಿಲ್ಲ, ದತ್ತಾಬಾಯಿ ಬರಲಿ ಅಂತ ಕಾಯ್ತಿದ್ದೀನಿ ಅಂತಾನೆ ಸೈಲೆಂಟ್. ಸುಮ್ಮನಿರಣ್ಣ, ನನ್ನ ಮುಖಕ್ಕೆ ಮಸಿ ಹಚ್ಕೊಂಡು ಬರೋವರೆಗೂ ನೀನು ಸಾಹುಕಾರರಿಗೆ ಹೇಳದೆ ಸುಮ್ಮನಿದೆಯಾ ಅಂದರೆ ನಿನಗೂ ಸತ್ಯ ಹೇಳೋಕೆ ಮನಸ್ಸಿಲ್ಲ ಅಂತಲ್ವಾ ಅಂತಾಳೆ ದೃಷ್ಟಿ. ನನ್ನನ್ನೇನು ನೀನು ಅನ್ಕೊಂಡ್ಯಾ ರಹಸ್ಯಗಳನ್ನು ಮುಚ್ಚಿಟ್ಟು ಮೋಸ ಮಾಡೋಕೆ ಅಂತಾನೆ ಸೈಲೆಂಟ್. ಸುಮ್ಮನಿರಣ್ಣ, ನಾನು ಕಾರಣ ಇಲ್ಲದೆ ಹೀಗೆ ಮಾಡ್ತೀನಿ ಅಂತ ನಿನ್ಗನ್ಸುತ್ತಾ ಅಂತಾಳೆ ದೃಷ್ಟಿ. ಕಾರಣ ನೂರಿರ್ಬೋದು, ಆದರೆ ನಂಬಿದವರಿಗೆ ಮೋಸ ಮಾಡು ಅಂತ ಯಾವ ಕಾರಣನೂ ಹೇಳಲಿಲ್ಲ ಅಂತಾನೆ ಸೈಲೆಂಟ್. 2 ನಿಮಿಷ ಟೈಮ್ ಕೊಡು, ಎಲ್ಲ ಹೇಳ್ತೀನಿ ಅಂತಾಳೆ ದೃಷ್ಟಿ. ನನಗೆ ಈಗ ಹೇಳ್ತೀನಿ ಅನ್ನೋದನ್ನು ಮನೆಗೆ ಬಂದಾಗಲೇ ಎಲ್ರಿಗೂ ಹೇಳಿದರೆ ನಿನ್ನ ಒಪ್ಕೋತಿರ್ಲಿಲ್ವಾ? ಮುಚ್ಚಿಟ್ಟಿದ್ಯಾ ಅಂದಮೇಲೆ ಮೋಸ ಮಾಡೋಕೆ ಕಾಯ್ತಿದ್ಯಾ ಅಂತಾನೆ ಅರ್ಥ. ಎಷ್ಟೇ ಆದರೂ ನೀನು ಮನುಷ್ಯಳಲ್ವಾ, ನಿನಗೂ ಮೋಸ, ಕಪಟ, ಸುಳ್ಳು ಎಲ್ಲ ಗೊತ್ತಿದೆ. ನನ್ನ ತಲೆ ಕೆಟ್ಟು ಹೋಗಿದೆ, ದತ್ತಾಬಾಯಿನೇ ಸರಿ ಅಂತಾನೆ ಸೈಲೆಂಟ್. 2 ನಿಮಿಷ ನನ್ನ ಮಾತನ್ನು ಕೇಳು ಅಂತಾಳೆ ದೃಷ್ಟಿ. ಕೇಳಲ್ಲ ನಾನು, ದತ್ತಾಬಾಯಿಯಿಂದ ಈ ವಿಚಾರ ಮುಚ್ಚಿಡಲ್ಲ ಅಂತ ಸೈಲೆಂಟ್ ಹೋಗ್ತಾನೆ. ತಾಯಿ ಹಾಸನಾಂಬೆ ಅಮ್ಮ ಯಾವಾಗಲೂ ಇದನ್ನೇ ಅಸಡ್ಡೆ ಮಾಡಬೇಡ ಅಂತಿದ್ಲು, ನನ್ನ ಬೇಜವಾಬ್ದಾರಿಗೆ ಏನು ಕಾದಿದೆಯೋ ಅಂತಾಳೆ ದೃಷ್ಟಿ. ಈಚೆ ಶರು, ಸೀಮಾ ನಿನಗೆ ನಾಲಿಗೆ ಬಿದ್ದೋಗಿದೆ, ನಾನಿಷ್ಟು ಮಾತಾಡ್ತಿದ್ದೀನಿ ಯಾಕೆ ಮಾತಾಡ್ತಿಲ್ಲ ಅಂತಾಳೆ. ಇದನ್ನು ನೋಡ್ತಿದ್ದ ರಾಜ, ಅಕ್ಕಂಗೆ ನಿಜಕ್ಕೆ ಮಾತಾಡೋಕ್ಕೆ ಬರಲ್ಲ, ಸುಮ್ಮನೆ ಅಕ್ಕನ ನಾನು ಅಪಾಯಕ್ಕೆ ಸಿಕ್ಕಾಕ್ಸ್ಬಿಟ್ಟೆ ಅಂತಾನೆ. ಹುಡ್ಕೊಂಡು ಹೊರಟು ಬಳ್ಳಿ ಕಾಲಿಗೆ ಸಿಕ್ಕಾಕೊಳ್ಳೋದು ಅಂದರೆ ಇದೇ ಕಣೆ. ದತ್ತಂಗೆ ನಿನ್ನಷ್ಟು ನೋವು ಕೊಟ್ಟೋರು ಯಾರೂ ಇಲ್ಲ. ಆ ನೋವನ್ನು ನೀನು ದತ್ತಂಗೆ ಮತ್ತೆ ಕೊಡಬೇಕು. ದತ್ತುಗೆ ಆಗಿದ್ದ ಗಾಯನ ಮತ್ತೆ ಕೆದರಿ ಹುಣ್ಣಾಗಿಸ್ಬೇಕು. ಈ ಸಲ ದತ್ತುಗೆ ನೀನು ಕೊಡೋ ನೋವು ಜೀವನ ಪೂರ್ತಿ ನರಳೋ ಹಾಗೆ ಮಾಡಬೇಕು. ಬಾ ನನ್ನ ಜೊತೆ ಅಂತ ಅವಳನ್ನು ಎಳಿತಾಳೆ ಶರು. ಬರಲ್ಲ ಅಂತ ಇವಳು ಕೈನ ಎಳ್ಕೊತಾಳೆ. ನೀನು ನಾನು ಹೇಳಿದ್ದು ಮಾಡಿದರೆ ಅಡಿಯಿಂದ ಮುಡಿವರೆಗೂ ಮುಳುಗುವಷ್ಟು ದುಡ್ಡು ಕೊಡ್ತೀನಿ, ಬಾ ನನ್ನ ಜೊತೆ, ನೋಡು ನಿನಗೇನೇ ಪ್ರಾಬ್ಲಮ್ ಇದ್ದರೂ ಶರಾವತಿ ಸಾಲ್ವ್ ಮಾಡ್ತಾಳೆ, ಬಾ ನನ್ನ ಜೊತೆ ಅಂತ ಎಳೆಯುವಾಗ ರಾಜ ಬಂದು ಚಿಕ್ಕಮ್ಮವರೇ ಬಿಡಿ ನಮ್ಮ ಅಕ್ಕನ ಅಂತ ಕೈ ಬಿಡಿಸ್ತಾನೆ. What come again, ಏನಂದೆ ರಾಜ, ನೀನು ಏನಂದೆ, ಇವಳು ನಿಮ್ಮಕ್ಕನ ಅಂತಾಳೆ ಶರು. ಇವಳು ನಮ್ಮಕ್ಕನೇ ಅಂತಾನೆ ರಾಜ. ಏಯ್ ಅದು ಹೇಗೋ, ನೀನು ಸುಳ್ಳು ಹೇಳ್ತಿಲ್ಲ ತಾನೇ, ದೃಷ್ಟಿ ತಾನೇ ನಿಮ್ಮಕ್ಕ ಅಂತಾಳೆ ಶರು. ಅಲ್ಲ, ನನಗೆ ಇಬ್ಬರು ಅಕ್ಕಂದಿರು, ಇವಳು ದೊಡ್ಡಕ್ಕ, ಇಷ್ಟು ದಿನ ಕಳೆದೋಗಿದ್ಲು, ಮೊನ್ನೆ ತಾನೇ ಸಿಕ್ಕಿದ್ಲು ಅಂತಾನೆ ರಾಜ. ರಾಜ ನೀನು ತಮಾಷೆ ಮಾಡ್ತಿಲ್ಲ ತಾನೇ ಅಂತಾಳೆ ಶರು. ಇಲ್ಲ ಚಿಕ್ಕಮ್ಮರೇ, ಇವಳು ನಮ್ಮಕ್ಕನೇ, ಇವಳಿಗೆ ಹುಷಾರಿಲ್ಲ, ಇವಳಿಗೆ ಮಾತಾಡೋಕ್ಕೂ ಬರಲ್ಲ, ಬೇರೆಯವ್ರು ಮಾತಾಡಿದ್ದು ಇವಳಿಗೆ ಅರ್ಥನೂ ಆಗಲ್ಲ, ಜನರನ್ನ ಕಂಡ್ರೆ ಭಯಪಡ್ತಾಳೆ, ಯಾರಿಗೇನು ಹೇಳಲ್ಲ, ನಾನೇ ತಿರುಗಾಡಬೇಕು ಅಂತ ಆಚೆ ಕರ್ಕೊಂಡು ಬಂದೆ, ಮನೆಗೆ ಹೋಗಬೇಕು ಅಕ್ಕ ಬಾರಕ್ಕ ಅಂತಾನೆ ರಾಜ. ನಿಂತ್ಕೋ, ಇವಳು ಈಗ ನಿಮ್ಮನೇಲೇ ಇದ್ದಾಳ ಅಂತಾಳೆ ಶರು. ಹೌದು ಬಾರಕ್ಕ ಅಂತ ರಾಜ ಅಕ್ಕನ ಕರ್ಕೊಂಡು ಹೋಗ್ತಾನೆ. ಸಾರಿ ಅಕ್ಕ, ನಾನು ನಿನ್ನ ಮೇಲೆ ಸುಮ್ಮನೆ ಅನುಮಾನ ಪಟ್ಟೆ, ನೀನೇನು ನಾಟಕ ಮಾಡ್ತಿಲ್ಲ, ನನ್ನ ಕ್ಷಮಿಸ್ಬಿಡು, ಬಾ ಮನೆಗೆ ಹೋಗೋಣ ಅಂತ ರಾಜ ಹೇಳ್ತಾನೆ. ಅಂದರೆ ಈ ಸೀಮಾ ದೃಷ್ಟಿಗೆ ಅಕ್ಕನ ಅಂತ ಜೋರಾಗಿ ನಗ್ತಾ. ಈ ದಪ್ಪ ತಿರುವು ಅಂದರೆ ಕಹಾನಿ ಮೇ ಬಿಗ್ ಟ್ವಿಸ್ಟ್. ಈಗ ಆಟದಲ್ಲಿ ಭರ್ಜರಿ ಮಜಾ ಬರುತ್ತೆ ಅಕ್ಕ ತಂಗಿ. ದತ್ತ ಸೂಪರ್ ಅಂತ ಜೋರಾಗಿ ನಗ್ತಾಳೆ ಶರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.